ಗ್ರಾಮಸ್ಥರೇ, ಈ ದಿನ ನಮಗೆ ತುಂಬಾ ಸಂತೋಷ ತರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ನಾವೆಲ್ಲ ರೈತಾಪಿ ಜನ ವರ್ಷ ಉದ್ದಕ್ಕೂ ಕಷ್ಟಪಟ್ಟು ಕೆಲಸ ಮಾಡಿ ಈ ಒಂದು ಸುಗ್ಗಿ ಹಬ್ಬನ ಆಚರಣೆ ಮಾಡ್ಕೊಳ್ಳೋ ದಿನ ಸಂಕ್ರಾಂತಿ ದಿನ. ಇಂಥ ದಿನದಲ್ಲಿ ನಮ್ಮೆಲ್ಲ ನಾಯಕರು ಕೂಡ ಈ ಸಂತೋಷ ರೈತರಲ್ಲಿ ಬರಬೇಕು, ರೈತರು ಸಂತೋಷವಾಗಿರ್ಬೇಕು, ಒಗ್ಗಟ್ಟಾಗಿ ಗ್ರಾಮದ ಎಲ್ಲ ಜನ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಪ್ರಭಾಕರ್ ಅಣ್ಣವರು, ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವರು ಎಲ್ಲರೂ ಸೇರಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಇದು ನಮ್ಮೆಲ್ಲರೂ ಕೂಡ ಗ್ರಾಮಸ್ಥರೆಲ್ಲರೂ ಕೂಡ ಸಂತೋಷವಾಗಿ ಆನಂದವಾಗಿ ಈ ಒಂದು ಹಬ್ಬ ಆಚರಣೆ ಮಾಡಿಕೊಂಡು ಸಂತೋಷವಾಗಿರ್ಬೇಕು ಅಂತ ಆಶಿಸ್ತಾ, ಅದೇ ರೀತಿ ನಮ್ಮ ಗ್ರಾಮಸ್ಥರು ನಮ್ಮ ವಿದ್ಯಾಶ್ರೀ ಮೇಡಮ್ ಅವ್ರಿಗೆ ಗೌರವದಿಂದ ಸನ್ಮಾನಿಸಿದ್ರು. ಕಾರಣ ಏನು ಅಂತಂದ್ರೆ, ನಮ್ಮ ಗ್ರಾಮದ ಎಲ್ಲ ಜನ ಕೂಡ ಸಂತೋಷವಾಗಿ ನೆಮ್ಮದಿ ಇರ್ಬೇಕಾದ್ರೆ ಅಂತ ಅಧಿಕಾರಿಗಳು ಸಿಗ್ಬೇಕು. ನಮ್ಮ ನನ್ನ ಮಗ ಮತ್ತು ಸೊಸೆ ಕೂಡ ಅವ್ರ ಬ್ಯಾಚ್ಮೆಂಟೆ, ಅವ್ರ ಬ್ಯಾಚ್ಮೆಂಟ್ ಆಗಿ ಸಬ್ ಇನ್ಸ್ಪೆಕ್ಟರ್ಗಳ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಂಥ ಒಬ್ಬ ಮಹಿಳೆ ಇಂಥ ಒಂದು ಅಧಿಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅಂದ್ರೆ ನಮ್ಮ ತಾಲೂಕಿಗೂ ಕೀರ್ತಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಅಷ್ಟೇ, ಗ್ರಾಮಸ್ಥರೆಲ್ಲರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ನಾಯಕರ ಜೊತೆ ಸೇರಿ ನಾವು ಕೂಡ ಸಂತೋಷವಾಗಿ ಹಬ್ಬನ ಆಚರಣೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತಾಡಲು ಅವಕಾಶ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.